ಛೆ. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಪುಟ್ಟ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಯಾವುದ್ರ ಬಗ್ಗೆ ವಿಡಿಯೋ ಅಂತ ಅಂದರೆ ಸ್ನೇಹಿತರೆ, ಆಲ್ರೆಡಿ ನಿಮಗೆ ಗೊತ್ತೇ ಇದೆ, ನನ್ನ ರೆಗ್ಯುಲರ್ಸ್ ವ್ಯೂವರ್ಸ್ ಆದರೆ ನಿಮಗೆ ಗೊತ್ತೇ ಇದೆ. ನಾನು ಗುಬ್ಬಿನಲ್ಲಿ ವಾಸವಿ ಜ್ಯುವೆಲರಿ ಶಾಪ್ನಲ್ಲಿ ನಾನು ಚೀಟಿ ಹಾಕಿದ್ದೆ. ಅದು ಲಾಸ್ಟ್ ಮಂತು ನನಗೆ ಕಂಪ್ಲೀಟ್ ಆಗಿತ್ತು. ಅವರು ಕಾಲ್ ಮಾಡಿದರು, 1ನೇ ತಾರೀಕು ಬನ್ನಿ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ನಿನ್ನೆ ಹೋಗಿದ್ದೆ. ಏನೇನು ತೊಗೊಂಡೆ ಅಂತ ಹೇಳ್ತೀನಿ ಮುಂದಿನ ಬ್ಲಾಗ್ಗಳಲ್ಲಿ. ಶಾಪ್ನಲ್ಲಿ ಯಾವೆಲ್ಲ ಜ್ಯುವೆಲರಿಗಳು ಸಿಗುತ್ತೆ, ಯಾವೆಲ್ಲ ಒಡವೆಗಳು ಸಿಗುತ್ತೆ, ಮತ್ತು ಯಾವುದು ಶಾಪು, ಮತ್ತು ಅದು ಎಲ್ಲಿ ಬರುತ್ತೆ ಶಾಪು ಅಂತ ಎಲ್ಲ ಖಂಡಿತ ನಿಮಗೆ ತೋರಿಸ್ತೀನಿ. ಈ ವಿಡಿಯೋಯಿಂದ ಗುಬ್ಬಿಲಿ ಅಕ್ಕಪಕ್ಕ ಗುಬ್ಬಿನಲ್ಲಿ ನೋಡುವಂಥವ್ರಿಗೆ, ಗುಬ್ಬಿನಲ್ಲಿ ಯಾರಾದರೂ ಗೋಲ್ಡ್ನ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಎಲ್ಲಿ ಗೋಲ್ಡ್ ಚೆನ್ನಾಗಿರುತ್ತೆ ಅಂತ ನನ್ನನ್ನು ಕೇಳೋದಾದರೆ ಖಂಡಿತ ವಾಸವಿ ಜ್ಯುವೆಲರಿ ಶಾಪ್ಗೆ ಖಂಡಿತ ಒಂದ್ಸಲ ಹೋಗಿ. ಯಾಕೆ ಅಂತಂದರೆ ಇದೇನು ಅಡ್ವರ್ಟೈಸ್ಮೆಂಟ್ ಒಂದು ವಿಡಿಯೋ ಅಲ್ಲ. ಯಾಕೆ ಅಂತಂದರೆ ನಾನು ನನ್ನ ಫ್ಯಾಮಿಲಿ ಎಲ್ಲ ಸುಮಾರು ವರ್ಷಗಳಿಂದ ಅಲ್ಲೇ ಪರ್ಚೇಸ್ ಮಾಡ್ತಿರೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಎಲ್ಲಿ ತೊಗೋತೀರಾ? ಆಮೇಲೆ ಇವಾಗ ನಿಮಗೆ ಗೊತ್ತೇ ಇದೆ, ಗೋಲ್ಡ್ ರೇಟ್ ಎಲ್ಲ ತುಂಬಾ ಕಾಸ್ಟ್ಲಿ ಆಗಿದೆ, ರೇಟ್ ಜಾಸ್ತಿ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ, ನಾನು ನೀವು ಎಲ್ಲರೂ ಕೂಡ ಲೈಟ್ ವೇಟ್ನಲ್ಲಿ ಸುಮಾರು ಜ್ಯುವೆಲರಿಗಳನ್ನ ಹುಡುಕ್ತಾನೆ ಇರ್ತೀವಿ. ಒಂದು 10 ಗ್ರಾಮಿಂದ ಸಿಕ್ಕಿದ್ರು ಸಾಕಪ್ಪ ನೆಕ್ಲೆಸು ಮತ್ತು ಇಯರಿಂಗ್ಸು ಇದೆಲ್ಲ ಅಂತ ಹುಡುಕ್ತಾ ಇರ್ತೀವಲ್ವಾ. ಹಾಗಾಗಿ ಈ ಶಾಪ್ನಲ್ಲೂ ಕೂಡ ನಿಮಗೆ 10 ಗ್ರಾಮಿಂದ ಎಲ್ಲ ಥರ ವೆರೈಟೀಸ್ ಜ್ಯುವೆಲರಿಗಳು ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನಾನು ಕೂಡ ಮೊನ್ನೆ ಹೋಗಿದ್ದೆ. ಅದರ ಒಂದು ಚಿಕ್ಕ ವಿಡಿಯೋನ ಯಾವ್ದ್ಯಾವ್ದು ಸಿಗುತ್ತೆ ಅಂತ ಲೈಟಾಗಿ ಒಂದೇ ಒಂದು ಚಿಕ್ಕದಾಗಿ ಒಂದು ವಿಡಿಯೋನ ತಗೊಂಡಿದ್ದೆ ನಿಮಗೋಸ್ಕರ ಅಂತ. ನಿಮ್ಗೆ ಯಾರಿಗಾದ್ರೂ ಗುಬ್ಬಿ ಅಕ್ಕಪಕ್ಕ ನೋಡ್ತಾ ಇದ್ರೆ ವಿಡಿಯೋಸ್ನ, ಅಥವಾ ಯಾರಿಗಾದ್ರೂ ಸುತ್ತಮುತ್ತ ಹಳ್ಳಿಯವರು ತಗೋಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ಖಂಡಿತ ಇನ್ನೂ ಏನಾದರೂ ಒಡವೆಗಳನ್ನ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ನಲ್ಲಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಕಮೆಂಟ್ಸ್ ಮಾಡಿ. ಖಂಡಿತ ನಾನು ನಿಮಗೆ ಯಾವ್ಯಾವ ಒಡವೆಗಳು ಸಿಗುತ್ತೆ ಇನ್ನೂ ಡೀಟೇಲಾಗಿ ತೋರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಬನ್ನಿ, ಇವಾಗ ಸಿಂಪಲಾಗಿ ಒಂದೇ ಒಂದು ವಿಡಿಯೋ ತಂದಿದ್ದೀನಿ ನಿಮಗೋಸ್ಕರ, ನೋಡ್ಕೊಂಬನ್ನಿ ಸ್ನೇಹಿತರೆ. ವಿಡಿಯೋನ ತೋರ್ಸೋಕ್ಕಿಂತ ಮುಂಚೆ, ಒಡವೆಗಳನ್ನ ತೋರ್ಸೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಸ್ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ಕೊತ ಬನ್ನಿ ಇವಾಗ ಆ ವಿಡಿಯೋನ ಶುರು ಮಾಡೋಣ. ಮತ್ತು ನಾನು ಯಾವ ಜ್ಯುವೆಲರಿ ತೊಗೊಂಡಿದ್ದೀನಿ, ನಾನು ಯಾವ ಒಡವೆ ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ.
ಸ್ನೇಹಿತರೆ, ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ನಿಮಗೆ 15 ಗ್ರಾಮ್ ಒಳಗಡೆ ಇದೆ ಈ ಒಂದು ಒಡವೆಗಳೆಲ್ಲ, ಅಂದರೆ ನೆಕ್ಲೆಸ್ಗಳೆಲ್ಲ, ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. 10 ಗ್ರಾಮ್ಗೆ ಎಲ್ಲಿ ಸಿಗುತ್ತೆ ಸ್ನೇಹಿತರೆ? ಅಂದರೆ ಗುಬ್ಬಿನಲ್ಲಿ ಎಲ್ಲ ಅಂಗಡಿಗಳಲ್ಲೂ ಸಿಗಲ್ಲ. ಈ ಅಂಗಡಿನಲ್ಲಿ ಮಾತ್ರ ನಿಮಗೆ ಕಡಿಮೆ ಗ್ರಾಮ್ನಲ್ಲೂ ಕೂಡ ಎಲ್ಲ ಒಡವೆಗಳು ಸಿಗ್ತಾ ಇದೆ. ಇದೆಲ್ಲ ಚೋಕರ್ ನೋಡ್ತಾ ಇದ್ದೀರಲ್ಲ, ಪರ್ಲ್ ಇರೋವಂಥದ್ದು, ಅದೆಲ್ಲ 6, 6.5 ಇಷ್ಟು ಗ್ರಾಮ್ ಇದೆ ಅದು. ಇದೆಲ್ಲ ನೋಡಿ 15 ಗ್ರಾಮ್ ಒಳಗಡೆ ಇದೆ. ಸುಮಾರು 10 ಗ್ರಾಮ್ಗೆ ಸುಮಾರು ಒಡವೆಗಳಿದೆ. ಇದನ್ನ ನೋಡ್ತಾ ಇದ್ರಲ್ಲ, ಫಸ್ಟ್ ಒನ್ ಇದು 14 ಗ್ರಾಮ್ ಏನೋ ಇದು, ತುಂಬ ಚೆನ್ನಾಗಿದೆ. ನೀವು ವಿಡಿಯೋನಲ್ಲಿ ನೋಡೋಕ್ಕಿಂತ ನೀವು ರಿಯಲ್ ಆಗಿ ಶಾಪ್ಗೆ ಹೋಗಿ ನೋಡಿದ್ರೆ, ವಿಸಿಟ್ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೋ ಬಿಡುತ್ತೋ, ಖಂಡಿತ ಒಂದ್ಸಲ ಆ ಶಾಪ್ಗೆ ಹೋಗಿ ಭೇಟಿ ಮಾಡಿ ಸ್ನೇಹಿತರೆ. ಯಾಕೆಂದರೆ ಎಲ್ಲರೂ ಕೂಡ ತುಂಬ ಜಾಸ್ತಿ ಇರುವಂತಹ ಗ್ರಾಮ್ನಲ್ಲಿ ಎಲ್ಲ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ. ಕಮ್ಮಿ ಗ್ರಾಮ್ನಲ್ಲಿ ನೋಡ್ತಾ ಇರ್ತೀರಲ್ಲ ನೋಡಿ, ಇದೆಲ್ಲ ಚೋಕರು. ನಾನು ಲಾಸ್ಟ್ನಲ್ಲಿ ನಿಮಗೆ ಪಿಕ್ಗಳನ್ನ ಹಾಕ್ತೀನಿ, ಒಂದೊಂದು ಫೋಟೋಸ್ನ ಹಾಕ್ತೀನಿ, ಎಷ್ಟು ಚೆನ್ನಾಗಿದೆ ಅಂತ. ಅವರೇ ಕಸ್ಟಮೈಸ್ ಮಾಡಿ ತರಿಸಿರೋದು. ಇವರು ನೋಡಿ ಅಂಕಲ್ ಇದಾರಲ್ಲ ಅವರು ಮತ್ತು ಇವ್ರ ಸರ್ರು, ಇವರಿಬ್ಬರು ಅಂಗಡಿ ಓನರ್. ಇವರು ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ ಎಲ್ರಿಗೂ ಕೂಡ. ಯಾವಾಗ ಹೋದರೂ ಸ್ನೇಹಿತರೆ ಒಂದೇನು ಅಂದರೆ ಜನ ಗಿಜಿ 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 ಅಂತಿರ್ತಾರೆ ಇವ್ರ ಅಂಗಡಿನಲ್ಲಿ. ಮಂಡೇ ಹೋದ್ರಂತೂ ಕಾಲು ಇಡೋದಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿ ತೋರಿಸೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ. ಫ್ರೀ ಆದಾಗ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ ಯಾವ್ಯಾವ ಒಡವೆ ಇನ್ನೂ ಇದೆ ಅಂತ ನಾನು ತುಂಬ ಡೀಟೇಲಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲ ಥರ ಸಿಲ್ವರು ಮತ್ತು ಗೋಲ್ಡು, 916 ಎಲ್ಲನೂ ಇದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿಮಗೋಸ್ಕರ ಇದನ್ನೆಲ್ಲ ತೆಗೆಸಿ ಪಾಪ ಅವ್ರ ಪರ್ಮಿಷನ್ ತೊಗೊಂಡು ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಆ ಚೋಕರು 6, 6.5 ಗ್ರಾಮಿಂದ ಹಿಡಿದು ನಿಮಗೆ 15 ಗ್ರಾಮ್ ಒಳಗಡೆ ಇರೋದನ್ನು ಮಾತ್ರ ತೆಗೆಸಿದ್ದೀನಿ. ನಿಮಗೆ ಎಷ್ಟು ಗ್ರಾಮಲ್ಲಿ ಬೇಕೋ ಅಷ್ಟು ಗ್ರಾಮಲ್ಲಿ ಕೂಡ ಎಲ್ಲನೂ ತೆಗೆದು ತೋರಿಸ್ತಾರೆ. ಈಗ ನನ್ನ ಬಜೆಟ್ ಇದ್ದಿದ್ದಷ್ಟೇ, ಹಾಗಾಗಿ ಅಷ್ಟರಲ್ಲಿ ಮಾತ್ರ ನಾನು ತೆಗೆಸಿದ್ದೆ, ಅಷ್ಟು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಒಂದು ಡಿಸೈನ್ ಬೇಕಾದರೂ ತೋರಿಸಿದ್ರು, ಫೋಟೋ ತೋರಿಸಿ, ನೆಟ್ನಲ್ಲಿ ತೋರಿಸಿ, ಯಾವುದ್ರಲ್ಲಿ ತೋರಿಸಿದ್ರು ಕೂಡ ಅವರು ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ನಾನಿವಾಗ ಒಂದು ಇಯರಿಂಗ್ಸ್ನ ನೋಡ್ತಾ ಇದ್ದೆ. ಚಾಂದ್ಬಾಲಿ ಇಯರಿಂಗ್ಸ್ಗಳನ್ನ ನಾನು ತೆಗೆಸಿದೆ. ಇದು ನೋಡಿ 4.5 ಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ. ಸುಮಾರು ಚಾಂದ್ಬಾಲಿ ಡಿಸೈನ್ಸ್ನ ತೋರಿಸಿದ್ರು ನನಗೆ. ನೋಡಿ ಇದು ಬರೀ 3.5 ಗ್ರಾಮ್ ಇದೆ. ಇದು ಎಷ್ಟು ಚೆನ್ನಾಗಿದೆ ಅಂತ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇದು ಗ್ರಾಮ್ಸ್ ಎಲ್ಲ ಅದರಲ್ಲೇ ಹಾಕಿರ್ತಾರೆ. ತುಂಬಾ ಚೆನ್ನಾಗಿದೆ. ನನಗೂ ಇಯರಿಂಗ್ಸು ಸುಮಾರು ಇಷ್ಟ ಆದವು. ಬಟ್ ನನಗೆ ಇಯರಿಂಗ್ಸ್ ತಾಣ ಪ್ಲ್ಯಾನ್ ಇರಲಿಲ್ಲ, ಬಟ್ ತೋರಿಸ್ದೆ ನಿಮಗೆ ತೋರಿಸೋದಕ್ಕೆ ಅಂತ ಸುಮಾರು ತೆಗೆಸ್ದೆ. ತುಂಬಾ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ. ಇದರಲ್ಲಿ ಒಂದು ತುಂಬಾ ಇಷ್ಟ ಆಗಿತ್ತು.
ಆಲ್ರೆಡಿ ನನ್ನ ಹತ್ರ ಒಂದು ಚಾಂದ್ ಬಾಲಿ ಇಯರಿಂಗ್ಸ್ ಇದೆ, ಇವರ ಶಾಪ್ನಲ್ಲೇ ನಾನು ಪರ್ಚೇಸ್ ಮಾಡಿದ್ದು. ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಯಾವಾಗಾದರೂ ಒಂದು ಸಲ ವೀಡಿಯೋನಲ್ಲಿ ತೋರಿಸ್ತೀನಿ ನೋಡಿ. ಈ ಇಯರಿಂಗ್ಸು ತುಂಬಾ ಇಷ್ಟ ಆಗಿತ್ತು ನನಗೆ. ಬರೀ 5 ಗ್ರಾಮ್ ಇದೆ ಅದು. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ದೊಡ್ಡದಾಗಿತ್ತು. ಗ್ರಾಮ್ ಕೂಡ ನೋಡ್ತಾ ಇದ್ದೀರಲ್ಲ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು. ನೋಡಿ, ಈ ವಿಡಿಯೋನ ನಿಮಗೆ ಇಷ್ಟ ಆಗುತ್ತೆ ಖಂಡಿತವಾಗಿಯೂ. ನೋಡಿ, ಈ ಇಯರಿಂಗ್ಸು ನನಗೆ ತುಂಬಾ ಇಷ್ಟ ಆಗಿತ್ತು. ಇದನ್ನು ಕೂಡ ನಾನು ಲೆಕ್ಕ ಹಾಕಿಸಿ ನೋಡಿದೆ. 42,000 ಸಮಥಿಂಗ್ ಏನೋ ಹೇಳಿದ್ರು, ಎಕ್ಸಾಕ್ಟಾಗಿ ನನಗೆ ನೆನಪಿಲ್ಲ. ನೀವು ಕೂಡ ಬೇಕಿದ್ದರೆ ಒಂದು ಸಲ ವಾಸವಿ ಜ್ಯುವೆಲರಿ ಶಾಪ್ನಲ್ಲಿ ನೋಡಿ. ಯಾಕೆ ಅಂತಂದರೆ ಗುಬ್ಬಿನಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಒಂದು ಡಿಸೈನ್ಸ್ ಎಲ್ಲ ಖಂಡಿತ ಯಾವ ಶಾಪ್ನಲ್ಲೂ ಸಿಗೋದಿಲ್ಲ ನಾನು ನೋಡಿದ ಮಟ್ಟಿಗೆ. ತುಂಬ ಪರಿಚಯಸ್ಥರು ಇರೋದ್ರಿಂದ ಎಲ್ರಿಗೂ ಕೂಡ ನಿಮಗೆ ಯಾವ ಥರ ಬೇಕಾದರೂ ಒಡವೆಗಳನ್ನ ಮಾಡಿಕೊಡ್ತಾರೆ. ಇವಾಗ ತೋರಿಸ್ತಾ ಇರೋದು ಸ್ನೇಹಿತರೆ, ಮುಂಚೆ ಎಲ್ಲ ಮೋಹನ್ ಮಾಲಾ ಅಂತ ಇತ್ತು. ಅದನ್ನು ನಾವು ಸ್ಟಾರ್ಟಿಂಗ್ ರೇಟ್ ಗ್ರಾಮ್ನಲ್ಲಿ ಮಾಡಿಸ್ಬೇಕು ಅಂತ ಅಂದರೆ 55-60 ಗ್ರಾಮ್ಗೆ ಹೇಳ್ತಾಯಿದ್ರು. ಆದರೆ ಇವಾಗ ಅದನ್ನು ಮೋಹನ್ ಮಾಲನ 35 ಗ್ರಾಮು, 31, 32 ಗ್ರಾಮ್ಗೆಲ್ಲ ಆಲ್ರೆಡಿ ಕಸ್ಟಮೈಸ್ ಮಾಡಿ ಇಟ್ಟಿದ್ದಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಹೇಳಬೇಕು ಅಂತ ಅಂದರೆ ಹಳೇ ಒಂದು ಒಡವೆಗಳೇ ಇವಾಗ ಮತ್ತೆ ಟ್ರೆಂಡ್ ಆಗ್ತಾ ಇದೆ. ಹಂಗಾಗಿ ಈ ಥರ ಒಡವೆಗಳು ಸ್ನೇಹಿತರೆ ಏನು ಅಂತಂದರೆ ಹಳ್ಳಿ ಜನಗಳು ಸ್ವಲ್ಪ ಕೇಳ್ತಾ ಇರ್ತಾರೆ, ಈ ಥರ ಒಡವೆಗಳನ್ನ ಲೈಕ್ ಮಾಡ್ತಾರೆ ಸುಮಾರು ಜನ. ಹಾಗಾಗಿ ಆ ಥರ ಒಡವೆಗಳನ್ನ ಕೂಡ ಇಟ್ಟಿದ್ದಾರೆ.
ಈ ಡಿಸೈನ್ಸ್ ಎಲ್ಲ ಸ್ನೇಹಿತರೆ ಆ್ಯಂಟಿಕ್ ಪೀಸು ಮತ್ತು ಆಕಾಶ್ ಡಿಸೈನ್ಸು ಇದೆಲ್ಲ ಸುಮಾರು ಡಿಸೈನ್ಸ್ನ ಇಟ್ಟಿದ್ದಾರೆ. ಇದೆಲ್ಲ ನಿಮಗೆ 30 ಗ್ರಾಮಿಂದನೂ ಸಿಗುತ್ತೆ. ಮತ್ತು ಡಿಸೈನ್ಸು ಹೋದ ಹಾಗೆ ಒಳ್ಳೊಳ್ಳೆ ಡಿಸೈನ್ಸ್ ಬೇಕು ಅಂದರೆ ಸ್ವಲ್ಪ ಗ್ರಾಮ್ಗಳು 35, 40 ಗ್ರಾಮಲ್ಲೆಲ್ಲ ಒಳ್ಳೊಳ್ಳೆ ನಿಮಗೆ ಲಾಂಗ್ ಹಾರಗಳನ್ನ ಕೊಟ್ಬಿಡ್ತಾರೆ. ನೋಡಿ, ಇದೆಲ್ಲ 35, 40 ಗ್ರಾಮು ಈ ಥರ ಗ್ರಾಮ್ನಲ್ಲಿ ಇದೆ ಇದೆಲ್ಲ ಸ್ನೇಹಿತರೆ. ನಿಮಗೂ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ, ಒಡವೆಗಳು ಇಷ್ಟ ಆಯಿತು ಅಂದರೆ ಖಂಡಿತ ಒಂದು ಸಲ ಭೇಟಿ ಮಾಡಿ. ವಿಡಿಯೋಸ್ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ.
ಈ ಶಾಪ್ದು ಫೋನ್ ನಂಬರು ಮತ್ತು ಅಡ್ರೆಸ್ ಎಲ್ಲ ಲಾಸ್ಟ್ನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ, ಖಂಡಿತವಾಗಿ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಫೋನ್ ನಂಬರು ಎಲ್ಲನೂ ಹಾಕಿರ್ತೀನಿ. ಮುಂದೆ ತೋರಿಸೋಂತಹ ಒಂದು ಫೋಟೋಸ್ ಏನಿದೆ ಅಥವಾ ವಿಡಿಯೋಸ್ ಏನಿದೆ, ಡಿಸೈನ್ಸ್ ಏನಿದೆ, ಇದೆಲ್ಲ ಕೂಡ ಕಸ್ಟಮೈಸ್ ಮಾಡಿಸಿ ಇಟ್ಟಿರೋ ಅಂಥದ್ದು ಚೋಕರ್ ಡಿಸೈನ್ಸ್ ಎಲ್ಲ. ಸ್ನೇಹಿತರೆ, ಡಿಸೈನ್ಸ್ ಎಲ್ಲ ನೋಡಿ ಇಷ್ಟ ಆದರೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ.